ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನ್ವಿತ್. ನಾನು ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಪ್ರಶಾಂತ್, ನನ್ನ ತಾಯಿಯ ಹೆಸರು ರೇಖಾ. ನಾವು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದೇವೆ. ನಾನು ಸಪ್ತ ಋಷಿಗಳ ಸ್ತೋತ್ರ ಹೇಳುತ್ತೇನೆ. ಕಶ್ಯಪೋತ್ರಿ ರ್ಭರದ್ವಾಜಃ ವಿಶ್ವಾಮಿತ್ರೋತ ಗೌತಮಃ ಜಮದಗ್ನಿರ್ವಶಿಷ್ಠ ಚ ಸಪ್ತೈತೆ ಋಷಯಃ ಸ್ಮೃತಾಃ. ಧನ್ಯವಾದಗಳು.
ಕಶ್ಯಪೋತ್ರಿರ್ಭರದ್ವಾಜಃ ವಿಶ್ವಾಮಿತ್ರೋತ ಗೌತಮಾಃ ಜಮದಗ್ನಿರ್ವಸಿಷ್ಠಶ್ಚ ಸಪ್ತೈತೆ ಋಷಯಸ್ಮತಾಃ. ಆಕಾಶಮಂಡಲದಲ್ಲಿ ರಾರಾಜಿಸುತ್ತಿರುವ ಈ ಸಪ್ತರ್ಷಿಗಳು ತಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಿ ಭಾವೋದ್ರೇಕಗಳನ್ನು ಜಯಿಸಿದ ಋಷಿಗಳು. ಇವರಲ್ಲಿ ಬ್ರಹ್ಮರ್ಷಿ, ಮಹರ್ಷಿ, ರಾಜರ್ಷಿಗಳಿದ್ದಾರೆ. ಈ ಸಪ್ತರ್ಷಿಗಳು ಪರಿಪೂರ್ಣ ದೋಷರಹಿತ ಬ್ರಹ್ಮಜ್ಞಾನಿಗಳಾಗಿದ್ದಾರೆ. ಇವರಲ್ಲಿ ಕಶ್ಯಪರು, ಇವರ ತಂದೆ ಮರೀಚಿ. ಕಶ್ಯಪರ ಪತ್ನಿಯರು ದಿತಿ, ಅದಿತಿ. ಮಕ್ಕಳು ಹಿರಣ್ಯಕಶಿಪು, ವಾಮನ, ಇಂದ್ರ, ದೇವತೆ, ದಾನವ, ಮಾನವರ ಪಿತಾಮಹರು ಇವರು. ಎರಡನೆಯವರು ಅತ್ರಿ ಮಹರ್ಷಿಗಳು. ಇವರ ತಂದೆ ಚತುರ್ಮುಖ ಬ್ರಹ್ಮದೇವ. ಇವರ ಪತ್ನಿ ಅನಸೂಯ. ಮಕ್ಕಳು ದತ್ತ, ಸೋಮ, ದೂರ್ವಾಸ, ದತ್ತಾತ್ರೇಯ. ಮಹಾಭಾರತ ಕಾಲದ ಪ್ರಮುಖ ಋಷಿ. ಮಹರ್ಷಿ ಭಾರದ್ವಾಜರ ತಂದೆ ಬೃಹಸ್ಪತಿ. ಭಾರದ್ವಾಜರ ಪತ್ನಿ ಸುಶೀಲ. ಮಕ್ಕಳು ದ್ರೋಣಾಚಾರ್ಯ, ಇನ್ನೂ ಅನೇಕರು. ಇವರು ವೈದ್ಯಕೀಯದಲ್ಲಿ ಹಾಗೂ ಅರ್ಥಶಾಸ್ತ್ರದಲ್ಲಿ ಪರಿಣತಿ ಹೊಂದಿದ್ದರು. ವಿಶ್ವಾಮಿತ್ರರ ತಂದೆ ಗಾಧಿರಾಜ. ವಿಶ್ವಾಮಿತ್ರರ ಪತ್ನಿ ಕುಮುದ್ವತಿ. ರಾಜನಾಗಿದ್ದವನು ರಾಜರ್ಷಿಯಾದರು. ಗಾಯತ್ರಿ ಮಂತ್ರದ ರಚನೆಯಲ್ಲಿ ಇವರ ಪಾತ್ರ ಅಪ್ರತಿಮವಾಗಿದೆ. ಗೌತಮರ ತಂದೆ ಮಹಾರಾಜ ರಹೂಗಣ. ಇವರ ಪತ್ನಿ ಅಹಲ್ಯ. ಮಕ್ಕಳು ವಾಮದೇವ, ನೋಡ. ಧರ್ಮಶಾಸ್ತ್ರದಲ್ಲಿ ವಿಶೇಷ ಪರಿಣತಿ ಪಡೆದಿದ್ದರು. ಜಮದಗ್ನಿ ಇವರ ತಂದೆ ಭೃಗು, ಹೆಂಡತಿ ರೇಣುಕಾ, ಮಕ್ಕಳು ಅನೇಕರು. ಅವರಲ್ಲಿ ಪರಶುರಾಮ ಪ್ರಿಯಪುತ್ರ.
ಜಮದಗ್ನಿ ಮಹರ್ಷಿಗಳು ತುಂಬ ಶಿಸ್ತಿನ ತಪಸ್ವಿಗಳಾಗಿದ್ದರು. ವಸಿಷ್ಠರ ತಂದೆ ಚತುರ್ಮುಖ ಬ್ರಹ್ಮದೇವ. ವಸಿಷ್ಠರ ಪತ್ನಿ ಅರುಂಧತಿ. ಮಕ್ಕಳು ಶಕ್ತಿ. ರಾಮಾಯಣದಲ್ಲಿ ರಾಜಗುರುವಾಗಿದ್ದರು. ಇಂತಹ ಮಹನೀಯರನ್ನು ಪ್ರತಿನಿತ್ಯ ಸ್ಮರಿಸುವುದು ನಮಗೆ ಪುಣ್ಯ ಕಾರ್ಯವಾಗಿದೆ. ಧನ್ಯವಾದಗಳು.